ಒಂದಾನೊಂದು ಕಾಲದಲ್ಲಿ ಪ್ಲೇನ್ನಲ್ಲಿ ನಾನು ಹೋಗಬೇಕಾಗಿದ್ದರೂ ಕೂಡ ಎಷ್ಟು ಹೊತ್ತಿಗೆ ಕಿಟಕಿಯಿಂದ ಹೊರಗೆ ನೋಡಿದರೆ ಏನು ಕಾಣಿಸ್ತದೆ, ಯಾವ ಊರು ಕಾಣಿಸ್ತದೆ ಅಂತ ನನಗೆ ಗೊತ್ತಿರ್ತಿತ್ತು, ಮೋಡಗಳು ಇಲ್ಲದಿದ್ದರೆ. ಆ ಮ್ಯಾಪ್ಗಳನ್ನು ಹಿಡ್ಕೊಂಡು, ಗ್ಲೋಬ್ನ ಇದು ಹಿಡ್ಕೊಂಡು ಒಂದು ಅರ್ಥ ಮಾಡಿಕೊಂಡು ಅದನ್ನೊಂದು ಪ್ರಯತ್ನ ಮಾಡ್ತಾಯಿದ್ದೆ. ಮೊನ್ನೆ ಮೊನ್ನೆ ನನ್ನ ಮಗನೇ ಹೇಳ್ತಾ ಇದ್ದೆ, ನನ್ನ Favorite Book ಯಾವುದು ಹೇಳಿದರೆ ರೈಲ್ವೆ ಟೈಮ್ ಟೇಬಲ್ ಅಂತೇಳಿ. ಅದು ಹಿಡ್ಕೊಂಡು ಅದು ಕೂಡ ಈಗ ಅದು ಕಾಲ ಹೋಗಿಬಿಟ್ಟಿದೆ.
ಟ್ರಾವೆಲ್ನ ಐಡಿಯಾ ಇದೆಯಲ್ಲ, ಅದು ಭಾಳ ಇಂಟ್ರೆಸ್ಟಿಂಗ್ ಆದದ್ದು ಆ್ಯಕ್ಚುಲಿ. ಚಲಿಸ್ತಾ ಚಲಿಸ್ತಾನೆ ಮುಂದಕ್ಕೆ ಹೋಗುವುದು ಮತ್ತು
ಚರಾತಿ ಚರತೋ ಭಗ ಅಂತ ಆ ಕಾಲದ ವೇದವಾಕ್ಯ ಅದು ಒಂದು ರೀತಿಯಲ್ಲಿ.
ಹ್ಮ್
ಎಲ್ಲೆಲ್ಲಿ ನಿಮಗೆ ಬೇಕಾದ್ದು ನಿಮ್ಮಲ್ಲಿ ಇಲ್ಲದಿದ್ದರೆ ಅದನ್ನು ಹುಡುಕಿಕೊಂಡು ಎಲ್ಲಿ ಅದು ಸಿಗುತ್ತೋ ಅಲ್ಲಿ ಹೋಗಲೇಬೇಕು. ಹೋಗ್ತಾ ಇದ್ದರೆ ನಿಮ್ಮಷ್ಟಕ್ಕೆ ನೀವು ಹೋಗ್ತಾ ಇದ್ದರೆ ಬರೋದೆಲ್ಲ ಬರ್ತಾ ಇರ್ತದೆ ತನ್ನಷ್ಟಕ್ಕೇ. ಆಗ ಯಾವುದನ್ನು ಬೇಕಾ ಅದನ್ನು ನಾವು ಎತ್ತಿಕೊಳ್ಬೇಕಾಗ್ತದೆ. ಅದು ನಿಮಗೆಲ್ಲ ಗೊತ್ತಿರೋದೇ. ಇದನ್ನೇ ತೋರಿಸೋದಕ್ಕಾಗಿ ನಮ್ಮ ಕೊನೆಯ ವರ್ಣಕದ ಪೋರ್ಷನನ್ನು ಎತ್ತಿಕೊಳ್ಬೇಕಾಗಿದ್ದರೆ ಏನು ಪ್ರಯಾಣ ಬೇಕಾಗಿತ್ತು, ಜೀವನ ಪ್ರಯಾಣ ಬೇಕಾಗಿತ್ತು ಅನ್ನೋದನ್ನೇ ನಾನು ತೋರಿಸಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ.
ಹ್ಮ್
ಅದಕ್ಕೆ ಇಡೀ ವರ್ಣಕ ಹಾಗೆ ನೋಡಲಿಕ್ಕೆ ಹೋದರೆ ಒಂದು ಟ್ರಾವೆಲೋಗ್, ಅದು ಒಬ್ಬ ಟ್ರಾವೆಲೋಗ್ ಸ್ಟಾರ್ಟಿಂಗ್ ಇನ್ ರಿವರ್ಸ್ ಅಷ್ಟೇ ಹೋಗಿರೋದು ಅದಷ್ಟೇ.
ಹ್ಮ್ ಹೌದೌದು. ಯಾರು
ಹೌದು
ಬಟ್ ಇದರಲ್ಲಿ ಪಾಣಿನಿಯೇ ಮುಖ್ಯವಾಗಿ ಉಳಿದದ್ದು ಎಲ್ಲವೂ ಬರುವ ಹಾಗೆ ಮಾಡಿದ್ದು ಕೂಡ ಅನ್ನೋದೊಂದು ಪ್ಲ್ಯಾನ್ಡ್ ಸ್ಟ್ರಕ್ಚರ್ಡ್ ವರ್ಕ್ ಅದು, ಪ್ಲ್ಯಾನ್ ಅದು.
ಹೌದು ಹೌದು.
ಹ್ಮ್
ಭಾಷೆ ಎಲ್ಲಿದೆಯಾ ಅಲ್ಲಿ ಪಾಣಿನಿ ಇದ್ದಾರಲ್ಲ.
ಹ್ಮ್ ಹ್ಮ್
ಎಲ್ಲಿ ಪ್ರೋಟೋಫೊನಾಲಜಿ ಇದೆಯಾ, ಎಲ್ಲಿ ನಮ್ಮ ಗಂಟಲಿಂದ ಸ್ವರಗಳು ಹೊರಡ್ತವ, ಅದು ಎಲ್ಲ ಕಡೆಯಲ್ಲಿ ಪಾಣಿನಿ ಇದ್ದಾರೆ. ಅದನ್ನು ಒಬ್ಬ ಪಾಣಿನಿಯವರು ಅಧ್ಯಯನ ಮಾಡಿ ಹೇಳಿದ್ದಾರೆ.
ಬಟ್ ಈ ಪಾಣಿನಿಯ ಪುಸ್ತಕದಲ್ಲಿ ಇರುವ ವಿವರಗಳು ಒಂದು, ಇದರಲ್ಲಿ ನಿಮ್ಮ ಇಂಟರ್ಪ್ರಿಟೇಷನ್ ಕೂಡ ಆ್ಯಡ್ ಆಗಿದೆ ಅಲ್ವಾ ಆ್ಯಕ್ಚುಲಿ?
ಹೌದು, ಅದೇ ಮುಖ್ಯ.
ಸೊ ನೀವು ಅಟ್ರಿಬ್ಯೂಟ್ ಕೂಡ ಮಾಡ್ತಾ ಇದ್ದೀರಿ ಅಂತ ಅನ್ಸಲ್ವಾ?
ಇಲ್ಲ ಇಲ್ಲ ಇಲ್ಲ, ಆ್ಯಕ್ಟಿವಿಟಿ ಎಲ್ಲಿಯೂ ಮಾಡಿಲ್ಲ ನಾನು. ಅದು ಟ್ರಿಬ್ಯೂಟ್ ಅಷ್ಟೇ. ಆ್ಯಕ್ಟಿವ್ಯೂಟ್ಗಳಿದ್ದಲ್ಲಿ ಸೆಕೆಂಡರಿ. ಎರಡು ಮೂರು ಕಾರಣಗಳಿಗೆ ಇದನ್ನು ಹೇಳ್ತಾ ಇದ್ದೇನೆ. ಹಿಸ್ಟಾರಿಕಲಿ ನೋಡಿದರೆ ಅಲ್ಲಿ ನಾನು ಹೇಳದೇ ಇರುವಂಥದ್ದು ಎರಡು ಮೂರು ಮಾತಿದೆ. ಮೊದಲನೇದು ಕಾತ್ಯಾಯನರು ಮತ್ತು ಪಾಣಿನಿಯವರ ಸಂಬಂಧ.
ಹೌದು
ಕಾತ್ಯಾಯನ ಅನ್ನೋ ಒಂದು ಹೆಸರು ಅದು ಫ್ಯಾಮಿಲಿ ನೇಮ್.
ಹೌದು.
ಪ್ರತಿ ಮೂರನೇ ಲೆವೆಲಿಗೂ ಕಾತ್ಯಾಯನರು ಬರ್ತಾರೆ ಅಥವಾ ಪ್ರತಿ ಲೆವೆಲಿಗೂ ಕಾತ್ಯಾಯನರು ಗೊತ್ತಿಲ್ಲ.
ಹ್ಮ್
ಕೊನೆಗೆ ನೀವು ನೋಡಿದ ಹಾಗೆ ಪಾಣಿನಿಯವರ ಗ್ರಂಥವನ್ನು ಓದಿ ಹೇಳೋದು ಅಥವಾ ಅದರದ್ದು ಮೇಯ್ನ್ ಕಮೆಂಟ್ ಮಾಡೋದು ಮಗು ಕಾತ್ಯಾಯನ ನೀನು ಬಂದು ಹೇಳು.
ಹೌದು ಹೌದು
ಕಾತ್ಯಾಯನರು ಅಂತ ಹೇಳೋದು ಯಾಸ್ಕರ ಸ್ಕೂಲ್ನವರು.
ಹೌದು.
ಅವರು ಈ ಫನಾಲಜಿಯನ್ನು ಅಥವಾ ಈ ಧಾತು ರೂಪಗಳನ್ನು ಎಷ್ಟು ದೂರಕ್ಕೆ ಕೊಂಡೋಗಿದ್ರು ಹೇಳಿದರೆ ವ್ಯಾಕರಣದಲ್ಲಿ ಎಲ್ಲ ಧಾತುವಿಂದ ಸೃಷ್ಟಿಯಾಗ್ತದೆ ಹೇಳ್ತಾರಲ್ಲದೆ ಧಾತು ಹೇಗೆ ಸೃಷ್ಟಿಯಾಗ್ತದೆ ಅಂತ ಹೇಳೋದಿಲ್ಲ.
ಹೇಳೋದಿಲ್ಲ.
ಅದಕ್ಕೆ ಇಲ್ಲೇ ಎಲ್ಲೆಲ್ಲೆಲ್ಲೋ ಧಾತುಗಳನ್ನು ತಂದು ಅದಕ್ಕೆ ಏನೋ ಎಲ್ಲೊಂದು ವಿಚಿತ್ರ ರೂಪಗಳನ್ನು ಕೊಟ್ಟು ಯಾವುದೋ ಒಂದು ಆರ್ಡರ್ನಲ್ಲಿಟ್ಟು ಅವರು ಅದಕ್ಕೆ ಅರ್ಥ ಮಾಡೋ ಪ್ರಯತ್ನ ಮಾಡ್ತಾರೆ. ಅದು ಬೇಡ.
ಅದು ಇನ್ನೊಂದು ರೀತಿಯಲ್ಲಿ ಆಗಬೇಕು ಅಂತ ಪಾಣಿನಿಯವರು ಹೇಳಿದರು ಅಂತೇಳಿ ನನ್ನ ಆಸೆ ಇದ್ದದ್ದು. ಅವರೇ ನಿಜವಾಗಿ ಹೇಳಿದ್ದಾರೆ ಇಲ್ಲ ಅದು ನನಗೆ ಗೊತ್ತಿಲ್ಲ.
ಹ್ಞೂ
ಸ್ವಲ್ಪ ನಮ್ಮ ಯೋಚನೆಗಳು ಅಂದರೆ ನಾನು entire lot of phonetics phonology ಓದಿಕೊಂಡ ಮೇಲೆ ಪಾಣಿನಿಯವರು ಓದಿದ್ದು ಅಥವಾ ಅಷ್ಟು ಆಳವಾಗಿ ಸ್ವಲ್ಪ ಪ್ರಯತ್ನ ಮಾಡಿದ್ದು.
ಹೌದು.
ಆದ್ದರಿಂದ ನನಗೆ ಅದೊಂದೇನು ವಿಶೇಷ ಅಂತ ಕಾಡೋದಿಲ್ಲ.
ಬಟ್ ಒಂದು ಈ ಪೇಶಾವರವನ್ನು ಗಮನದಲ್ಲಿ ದಾಖಲಿಸೋದು ಮತ್ತು ನಿಮ್ಮ ಒಂದು ಜರ್ನಿಯನ್ನು ಇದರಲ್ಲಿ ಆಟೋಬಯೋಗ್ರಫಿಕಲ್ ಎಲಿಮೆಂಟ್ಸ್ ಕೂಡ ಇತ್ತಾ?
ನಾನು ಇಲ್ಲ, ಹೆಚ್ಚಿಲ್ಲ,
ಹೆಚ್ಚು ಕಲ್ಪಕತೆ ಜಾಸ್ತಿ ಇದೆಯಾ, ಆಟೋಬಯೋಗ್ರಫಿ ಜಾಸ್ತಿ ಇದೆಯಾ, ಹೆಂಗೆ ಅದು?
ಇಲ್ಲ. ಒಂದು ರೀತಿಯಲ್ಲಿ ನಾನು ಹಿಮಾಲಯಕ್ಕೆ ಕೆಲವು ಸರ್ತಿ ಹೋಗಿದ್ದೇನೆ, ನಿಮ್ಗೆ ಗೊತ್ತಿದೆ.
ಅದು ಗೊತ್ತು ಅದು.
ಪಾಕಿಸ್ತಾನಕ್ಕೆ ಹೋಗಿಲ್ಲ, ತಕ್ಷಶಿಲೆಗೆ ಹೋಗಿಲ್ಲ.
ಹಾಂ. ಹ್ಞೂ
ಆದರೆ ತಕ್ಷಶಿಲೆಯಲ್ಲಿ ಇರುವವರೊಬ್ಬರು, ಟೆಕ್ನಿಕಲ್ ಯೂನಿವರ್ಸಿಟಿಯಲ್ಲಿ ಒಬ್ಬರು ಇರೋರು ನನಗೆ ಗೊತ್ತು.
ಹ್ಞೂ ಹ್ಞೂ
ಇಂಥ ಕಾನ್ಫರೆನ್ಸಲ್ಲಿ ಆಗಲಿಲ್ಲ, ಅದೂ ಗೊತ್ತು.
ಹಾಂ,
ಆದರೆ ಈಗ ಎಲ್ಲ ಟೆಕ್ನಿಕಲ್ ಯೂನಿವರ್ಸಿಟಿಗಳಲ್ಲಿ ಕೂಡ ಯುನೆಸ್ಕೋನ ಸಹಯೋಗದಿಂದ ಏನಾದರೂ ಒಂದು ಹ್ಯುಮ್ಯಾನಿಟೀಸ್ ಲೆಕ್ಚರ್ಗಳು ಮಾಡೋದು ನಡೀತಾ ಇರ್ತದೆ.
ನಡೀತಾ ಇರ್ತದೆ. ಹೌದು.
ಅಂಥದ್ದು ಅಲ್ಲಿ ನಡಿಬಹುದು ಅಂತ ಒಂದು ಯೋಚನೆ ಇತ್ತು. ಆದರೆ ಪಾಕಿಸ್ತಾನದಲ್ಲಿ ಈಗಂತೂ ನಡೀಲಿಕ್ಕೆ ಸಾಧ್ಯವೇ ಇಲ್ಲ ಅಲ್ಲಿ ತಕ್ಷಶಿಲೆಯಲ್ಲಿ.
ಹಾಂ,
ಆದರೆ ಪೇಶಾವರ ಇವರ ಪಾಣಿನಿಯವರ ಮೂಲ ಸ್ಥಾನ ಅಂತ ಹೇಳೋದ್ರಲ್ಲಿ ಎಲ್ಲ ಸ್ಪಷ್ಟತೆ ಇದೆ.
ಮೂಲ ಸ್ಥಾನ ಅದು. ಹೌದು ಹೌದು.
ಒಂದು ಕಾಲದಲ್ಲಿ ಅಲ್ಲೇ ಹತ್ತಿರದಲ್ಲಿ ಪಾಣಿನಿಯವರದ್ದು ಒಂದು ಪ್ರತಿಮೆಯೇ ಇಟ್ಟಿದ್ರು ಒಂದಾನೊಂದು ಕಾಲದಲ್ಲಿ ಅಂತ ಒಂದು ಮಾತಿದೆ.
ಪ್ರೀ ಇಂಡಿಪೆಂಡೆನ್ಸ್ ಪೀರಿಯಡ್ ಅಲ್ಲದು.
ಹೌದು, ಯಾವ ಅಲ್ಲಲ್ಲ, ಬುದ್ಧಿಸ್ಟ್ ಪೀರಿಯಡ್ನಲ್ಲಿ ಆ ಕಾಲದಿಂದ ಬಂದವರು.
ಓಕೆ. ಹ್ಞೂ
ಆ ಕಾಲ ಪೇಶಾವರಕ್ಕೆ ಹೋಗಿದ್ದೆವು, ಪುಷ್ಪಪುರಕ್ಕೆ ಅಲ್ಲಿ ಹೋಗಿದ್ದೆವು.
ಅದೇ
ಅಲ್ಲಿ ನೋಡಿದಾಗ ಒಂದು ಊರಿನಲ್ಲಿ ಇದು ಪಾಣಿನಿಯ ಊರು ಅಂತೇಳಿ ಅವ್ರದ್ದೊಂದು ಮೂರ್ತಿ ಇಟ್ಟಿದ್ರು ಅಂತೇಳಿ ಅಲ್ಲಿ ಸುದ್ದಿ ಇದೆ.
ವಿಗ್ರಹ. ಹೌದು. ಹ್ಞೂ
ಹೌದು, ಹಾಗಿದೆ. ಮತ್ತು ವ್ಯಾಡಿಯವರು ಅಲ್ಲೇ ಬರೋರು, ಸೋದರ ಮಾವ, ಪಾಣಿನಿಯವರ ಸೋದರ ಮಾವ ಸಂಬಂಧದಲ್ಲಿ ಅವರು ಕೂಡ ಪೇಶಾವರಕ್ಕೆ ಅವ್ರದ್ದು ಕನೆಕ್ಷನ್ ಇದ್ದದ್ದು.
ಹೌದು. ಹ್ಞೂ
ಇವರು ಎಲ್ಲ ತಕ್ಷಶಿಲೆಯಲ್ಲಿ ಬಂದು ಇಲ್ಲಿ ಇದ್ದವರು, ಅದು ಗೊತ್ತು.
ಹ್ಞೂ
ಈಗ ಅಲ್ಲಿ ಅಂತೂ ಅಲ್ಲಿ ರಾಕೆಟ್ ಸೆಂಟರ್ ಮತ್ತು ಆಟಮ್ ಬಾಂಬ್ನ ಡಂಪ್ ಇರೋದು ಈಗ ತಕ್ಷಶಿಲೆಯಲ್ಲಿದೆ, ತಕ್ಷಶಿಲಾ ಯೂನಿವರ್ಸಿಟಿಯ ಸುತ್ತಮುತ್ತ.
ಅಲ್ಲೇನೆ ಅದು. ಹೌದು,
ಅದರಲ್ಲಿ ಒಂದು ಚಿಕ್ಕ ವಿವರ ನೀವು ನೋಡಿದರೆ ಉಪಸಂಹಾರದಲ್ಲಿ ಬರ್ತದೆ ನೋಡಿ.
ಬರ್ತದೆ. ಹ್ಞೂ
ಅಲ್ಲಿ ಅವರ ಆರ್ಮಿ ಬ್ಯಾಂಡ್ ಅದು ಒಂದು 4 ವರ್ಷದ ಹಿಂದೆ ವರ್ಲ್ಡ್ ಆರ್ಮಿ ಟ್ಯೂನ್ನಲ್ಲಿ ಫಸ್ಟ್ ಪ್ರೈಸ್ ಸಿಕ್ಕಿತ್ತು ಅದಕ್ಕೆ. ಅದನ್ನು ಅಲ್ಲಿ ಸೇರಿಸಿದ್ದೆ. ಅದೆಲ್ಲ ಸತ್ಯಗಳೇ ನಡೆದಿದ್ದು ಹಾಗೆ.
ಹ್ಞೂ ಈ ಟ್ರೈನ್ನಲ್ಲಿ ಲೈಬ್ರರಿಯನ್ನು ತಗೊಂಬಂದು ಮತ್ತು ಅಲ್ಲಿ ಪುಸ್ತಕದ ಜೊತೆಗೆ ಇದು ಮಾಡೋದೊಂದು ಒಂದು ಸೀನ್ ಇದೆಯೇ?
ಹಾಂ, ಮೊನ್ನೆ ನೀವು ನೋಡಿದರೆ ನನಗೆ ಟ್ರೈನ್ಗಳಿಗೆ ಸ್ವಲ್ಪ ಹುಚ್ಚು, ಮೊದಲಿಂದ ದೂರ ಹೋಗೋದು.
ಹ್ಞೂ ಹ್ಞೂ
2-3 ಕಾರಣಗಳಿಗೆ ಇದು ಹೇಳಿದ್ದೇನೆ. ಒಂದು, ಹಾಗೆ ಮಂಗಳೂರಿನಿಂದ ಟ್ರೈನ್ ಹೊರಟು ತಕ್ಷಶಿಲೆಗೆ ಹೋಗ್ತಾ ಇದ್ದದ್ದು ಸತ್ಯ.
ಮುಂಚೆ.
ಒಂದು ಕಾಲದಲ್ಲಿ GT express ಸಾಧಾರಣ ಒಂದು ಈಗ 100 ವರ್ಷ ಆಗಿರಬೇಕು ಹೆಚ್ಚು ಕಡಿಮೆ.
ಹ್ಞೂ
ಅಲ್ಲಿ ನಾನು ಸೆಂಟರರಿ ಅಂತ ಹಾಕಿದ್ದೀರಿ, ಆಗ ಸೆಂಟರ್ಡಿ ಆಗಿರಲಿಲ್ಲ.
ಹೌದು. ಹ್ಞೂ
ಈಗ ಸೆಂಟರ್ಡಿ ಆಗಿರಬೇಕು, 23ಕ್ಕ 24ಕ್ಕ ಸೆಂಟರ್ಡಿ ಆಗ್ತದೆ.
ಹ್ಞೂ
ಮಂಗಳೂರಿಂದ GT express ಹೊರಟ್ರೆ ಇಲ್ಲಿಂದ ಪೇಶಾವರದವರೆಗೆ ಹೋಗ್ತಿತ್ತು ಅನ್ಡಿವೈಡೆಡ್ ಏರಿಯಾದಲ್ಲಿ.
ಹೌದು.
ನನ್ನ ಕೆಲವು ದೋಸ್ತುಗಳು ಕಾಕಿನಾಡದಲ್ಲಿ, ವಿಶಾಖಪಟ್ಟಣದಲ್ಲಿ ಇದ್ದವರು, ಅಲ್ಲಿಂದ ಅವರು ಹೇಳ್ತಾಯಿದ್ರು, ಇಲ್ಲಿ ಇದು ನಾವು ಟ್ರೈನಲ್ಲಿ ಮೊದಲು ನೋಡ್ತಾ ಇದ್ದೆವು GT express Mangalore to Peshawar ಅಂತ, ಹಾಗೆ ನಮಗೆ ಮ್ಯಾಂಗ್ಳೂರು ಗೊತ್ತು ಅಂತ ಹೇಳ್ತಾ ಇದ್ದರು ಅವರು ಆ ಕಾಲದಲ್ಲಿ ಎಷ್ಟೋ ದಿವಸ.
ಹ್ಞೂ ಹ್ಞೂ
ಆದ್ದರಿಂದ ಆ ಟ್ರೈನ್ ಒಂದಿದೆ ಅಂತ ಗೊತ್ತಿತ್ತು. ಇನ್ನೊಂದು ವಿಶೇಷ ಹೇಳಿದರೆ, ನಮ್ಮ ಕಾಲದವರೆಗೆ ಕೊಂಕಣ್ ರೈಲ್ವೆ ಸ್ಟಾರ್ಟ್ ಆಗುವವರೆಗೆ ಮಂಗಳೂರಿಂದ ನಾವು ಮದ್ರಾಸಿಗೆ ಹೋಗಬೇಕಾಗಿದ್ದರು ಕೂಡ ಅಥವಾ ಉತ್ತರ ಭಾರತಕ್ಕೆ ಡೆಲ್ಲಿಗೆ ಹೋಗಬೇಕಾಗಿದ್ದರು ಕೂಡ, ನಮ್ಮ ಕಾಲದಲ್ಲಿ ಕೂಡ ಮಂಗಳೂರಿಂದ ನಾವು ದಕ್ಷಿಣಕ್ಕೆ ಹೋಗಬೇಕಾಗಿತ್ತು, ಕೇರಳದ ಕಡೆಗೆ.
ಕೇರಳದ ಕಡೆಗೆ.
ಅಲ್ಲಿಂದ ಹೋಗಿ ತಿರುಗಿ ಹೋಗಬೇಕಾಗಿತ್ತು. ನೀವು ನೋಡಿದ ಹಾಗೆ ಪಾಣಿನಿಯನ್ನು ಕಲಿಸೋದಕ್ಕೆ ಪ್ರಯತ್ನ ಮಾಡುವಂಥ ಒಂದು ಗ್ರಂಥ ನಾವಲ್ಲಿ ಹೇಳ್ತಾ ಇದ್ದು ಪ್ರಕ್ರಿಯಾ ಸರ್ವಸ್ವ, ನಾರಾಯಣ ಭಟ್ಟತಿರಿಯವರು ಬರೆದದ್ದು.
ಹೌದು. ಹ್ಞೂ
ಇದು ತಯಾರಾದ್ದು ಕೇರಳದಲ್ಲಿ.
ಕೇರಳದಲ್ಲಿ.
ನಮ್ಮ ಅಜ್ಜ ಹೋದದ್ದು ಕಲಿಯೋದಕ್ಕೆ ಕೇರಳಕ್ಕೆ.
ಕೇರಳಕ್ಕೆ.
ಅದನ್ನು ಎಲ್ಲ ಸೇರಿಸಿಕೊಂಡು ದಕ್ಷಿಣಕ್ಕೆ ಅವರು ಮುಖ ಮಾಡಿಕೊಂಡು ಹೋದರು ಅಧ್ಯಯನದ ಕಡೆಗೆ ಅಂತ ನನಗೆ ಹೇಳಬೇಕಾಗಿತ್ತು. ಅದು ಒಂದು.
ಹ್ಞೂ
ಎರಡನೇದು, ಜರ್ನಿ ಅಂದರೆ ನನಗೆ ಭಾಳ ಇಷ್ಟ.
ಹ್ಞೂ
ಅದು ಕೂಡ ಒಂದು, ನಾನು ಅದು ಆಲ್ಮೋಸ್ಟ್ ಏನು ಅಂತ ಹೇಳಬೇಕು ಅಂತ ಗೊತ್ತಿಲ್ಲ, ಆದರೆ ಇದು ಅಂದಾಜಿನಲ್ಲಿ ಹೀಗೆ ಹೇಳ್ತೀನಿ. ಒಂದಾನೊಂದು ಕಾಲದಲ್ಲಿ ಪ್ಲೇನ್ನಲ್ಲಿ ನಾನು ಹೋಗಬೇಕಾಗಿದ್ದರೂ ಕೂಡ ಎಷ್ಟು ಹೊತ್ತಿಗೆ ಕಿಟಕಿಯಿಂದ ಹೊರಗೆ ನೋಡಿದರೆ ಏನು ಕಾಣಿಸ್ತದೆ, ಯಾವ ಊರು ಕಾಣಿಸ್ತದೆ ಅಂತ ನನಗೆ ಗೊತ್ತಿರ್ತಿತ್ತು, ಮೋಡಗಳು ಇಲ್ಲದಿದ್ದರೆ.
ಹ್ಞೂ
ಆ ಮ್ಯಾಪ್ಗಳನ್ನು ಹಿಡ್ಕೊಂಡು, ಗ್ಲೋಬ್ನ ಇದು ಹಿಡ್ಕೊಂಡು ಒಂದು ಅರ್ಥ ಮಾಡಿಕೊಂಡು ಅದನ್ನೊಂದು ಪ್ರಯತ್ನ ಮಾಡ್ತಾಯಿದ್ದೆ. ಮೊನ್ನೆ ಮೊನ್ನೆ ನನ್ನ ಮಗನೇ ಹೇಳ್ತಾ ಇದ್ದೆ, ನನ್ನ Favorite Book ಯಾವುದು ಹೇಳಿದರೆ ರೈಲ್ವೆ ಟೈಮ್ ಟೇಬಲ್ ಅಂತೇಳಿ. ಅದು ಹಿಡ್ಕೊಂಡು, ಅದು ಕೂಡ ಈಗ ಅದು ಕಾಲ ಹೋಗಿಬಿಟ್ಟಿದೆ. ಮೊದಲು ಸಾಧಾರಣ ಪ್ರತಿ ರೈಲ್ವೆಯವರು ಅವರವ್ರದ್ದೇ ಟೈಮ್ ಟೇಬಲ್ ಮಾಡ್ತಾಯಿದ್ರು.
ರೀಜನಲ್ ಟೈಮ್ ಟೇಬಲ್ ಬುಕ್ ಮಾಡ್ತಾರೆ.
ಆಗ ಅದು ಎಲ್ಲ ರೀಜನಲ್ ಟೈಮ್ ಟೇಬಲ್ಗಳು ಇರ್ತಾಯಿತ್ತು ನನ್ನ ಹತ್ರ. ಇಶ್ಯೂ ಆದ ಕೂಡಲೇ ನವೆಂಬರ್ 1ಗೆ ಒಂದೊಂದು ಕಾಪಿ ತಗೊಂಡು ಬರ್ತಾ ಇದ್ದಾರೆ ಅದು ಎಲ್ಲ ಕಡೆಯಿಂದ.
ಹ್ಞೂ
VTಯಲ್ಲಿ ಎಲ್ಲಿ ಸಿಗುತ್ತೆ ಬಾಂಬೆಯಲ್ಲಿ ಅಂತ ಗೊತ್ತಿತ್ತು.
ಹ್ಞೂ
ಆಮೇಲೆ ಇದು ಗ್ಲಾನ್ಸ್, ಇದು railway time table at a glance ಶುರುವಾದ ಮೇಲೆ ಅದು ಕಡಿಮೆ ಆಯಿತು. ಅದನ್ನಾದರೂ ಓದ್ತಾ ಇದ್ದೆ. ಇದು ಹಾಗೇನೆ ಒಂದು ರೀತಿಯಲ್ಲಿ ನೋಡ್ತಾ ಇದ್ದಾಗೆ ಆ ಚಲನೆ ಇರೋ ಪುಸ್ತಕ ನಮಗೆ ಅಟ್ಲಾಸ್ ಅಲ್ಲ, ರೈಲ್ವೆ ಟೈಮ್ ಟೇಬಲ್ ಪ್ರತಿಯೊಂದಕ್ಕೊಂದು ಕಾಲ ನಿರ್ಣಯ ಮಾಡಿಕೊಂಡು ಹೋಗ್ತದೆ ಅದು.
ಹೌದು.
ಅದಕ್ಕೆ ಯಾಕೋ ಒಂದು ಹುಚ್ಚಿದೆ ಅದು.
ಹ್ಞೂ
ಅದನ್ನೇ ಇಲ್ಲಿ ಅಂಥದ್ದೇ ಅದಕ್ಕಿಂತ ಒಂದು ಸ್ವಲ್ಪ ಹೆಚ್ಚು ಮಾಡಿ ಒಂದು ಲೈಬ್ರರಿ ಮಾಡಿದೆ. ಮತ್ತು ಈ ಕಥೆಯನ್ನು ನನಗೆ ಹಳೆ ಕಾಲದಲ್ಲಿ ಹಾಕಬೇಕಾಗಿತ್ತು, ರಿಯಲ್ ಟೈಮ್ ಅಲ್ಲ, ಪೂರ್ವದಲ್ಲಿ ನಡೀತು.
ಹೌದು. ನಡಿಬೇಕು, ನಡೀತದೆ.
ಅದು ಒಂದು ರೀತಿಯಲ್ಲಿ ಪ್ರಿಪ್ಯಾರೇಷನ್. ಅಂದರೆ ಅವರು ತಕ್ಷಶಿಲೆಗೆ ಹೋಗಿ ಮಾಡಿದಾಗ ಇನ್ನೂ ಹಿಂದೆ ಹೋಗಿದ್ದಾರೆ ಅಂತ ನನಗೆ ತೋರಿಸಬೇಕಾಗಿತ್ತು.
ಹೌದು.
ಇಲ್ಲಿ ಕೂಡ ಹಾಗೆ ಅವರ ಬಾಲ್ಯದ ನೆನಪುಗಳನ್ನು, ಪ್ರೊಫೆಸರ್ ಇದ್ದು ಬಾಲ್ಯದ ನೆನಪುಗಳನ್ನು ಹೆಚ್ಚು ಕಡಿಮೆ ಮರ್ತೇ ಬಿಡ್ತಾರೆ ಅಲ್ಲಿ.
ಸೇರಿಸ್ಬೇಕು. ಹೌದು.
ಮತ್ತೆ ಏನು ಅದಕ್ಕೆ ಅಂಥ ಅಗತ್ಯ ಇರುವುದಿಲ್ಲ. ಎಕ್ಸೆಪ್ಟಿಂಗ್ that ಅವರಿಗೇನೋ ಬಾಲ್ಯದಲ್ಲಿ ಅದರಲ್ಲಿ ಒಂದು ಇಂಟ್ರೆಸ್ಟ್ ಇತ್ತು ಅಂತೇಳಿ. ಅವರು ಭಾಷೆ ಹೇಗೆ ಕಲಿತರು ಅದರ ಚರಿತ್ರೆ ಬರ್ತದೆ.
ಹೌದು.
ಆದರೆ ಅವರ ಅಜ್ಜ ಅಥವಾ ಹಿರಿಯರು ಹೇಗೆ ಕಲಿತರು ಅಂತ ತೋರಿಸೋದಕ್ಕಾಗಿ ಅವರನ್ನು ಕೇರಳಕ್ಕೆ ತಗೊಂಡು ಹೋಗಬೇಕಾಗಿದ್ದವರಿಗೆ ಹೋಗಬೇಕಾದ್ರೆ ಟ್ರೈನಲ್ಲಿ ಹೋಗಬೇಕು.
ಹ್ಞೂ
ಅಲ್ಲಿ ಅವರಿಗೆ ಯಾರು ಬಂದು ಕಥೆ ಹೇಳಬೇಕು, ಇನ್ನೊಬ್ಬರು ಯಾರೋ ಒಂದು ಕಥೆ ಹೇಳಬೇಕು.
ಆದರೆ ನೀವೇ ನೋಡಿದ ಹಾಗೆ ಅಲ್ಲಿ ಪೋತಿಯವರು ಬರುವವರು, ಅವರಿಗೆ ಸೇರಿಕೊಳ್ಳುವವರು, ಅವರು ದಕ್ಷಿಣದಲ್ಲಿ ಕಲ್ತವರು, ಇವರ ಹಿರಿಯರೊಟ್ಟಿಗೆ ಒಂದು ಕಾಲದಲ್ಲಿ ಇದ್ದವರು ಅಥವಾ ಸಂಬಂಧ, ಒಡನಾಟ ಅಂತಲ್ಲ, ಸಂಬಂಧ ಇದ್ದವರು.
ಹೌದು, ಒಡನಾಟ ಇದ್ದವರು, ಸಂಬಂಧ ಇದ್ದವರು. ಹೌದು,
ಆದ್ದರಿಂದ ಅವ್ರ ಹತ್ರ ಕತೆ ಹೇಳಿದರೆ ಮುಖ್ಯ ವಿಷಯ ಮರೆತು ಹೋಗ್ತದೆ.
ಹಾಂ,
ನಾವು ಎರಡು ಜನ ಮದುವೆಯಲ್ಲಿ ಹೋಗಿ ನಾವು ಊಟದ ವಿಷಯ ಮಾತಾಡ್ತೇವೆ ಅಲ್ಲದೆ ನಮ್ಮ ಸಂಬಂಧಗಳ ವಿಷಯ ಪೂರ ಮರೆತು ಹೋಗ್ತದೆ. ಹಾಗಾಗಬಾರ್ದು ಅಂತೇಳಿ ಮೊದಲೇ ಕತೆ ಹೇಳಿಸಿಬಿಟ್ಟೆ ನಾನು. ಅಲ್ಲಿ ಹೋಗಿ ಇನ್ನು ಅವರ ಟೈಮ್ ಅದರಲ್ಲಿ ವೇಸ್ಟ್ ಮಾಡೋದು ಬೇಡ ಅಂತೇಳಿ, ಹಾಂ ನಮ್ಮ ಅಜ್ಜ ಗೊತ್ತು ನಿಮಗೆ, ನಿಮ್ಮ ಅಜ್ಜ ನನಗೆ ಗೊತ್ತು, ಸಂತೋಷ ಅಂತೇಳಿ ಅಲ್ಲಿಗೆ ಮುಗಿಸಿ ಮತ್ತೆದ್ದೆಲ್ಲ ಬೇರೆ ಮಾಡಬೇಕು ಅಂತೇಳಿ ಸಮಯ ಉಳಿಸೋದಕ್ಕಾಗಿ ಹಾಗೆ ಮಾಡಬೇಕಾಯ್ತು.
ಓಕೆ, ಮಾಡೋದು ಬೇಡ. ಬಟ್ ಇದರಲ್ಲಿ ಎರಡು ಪಾರ್ಟ್ ಇದೆ, ನೀವು ಈಗಾಗಲೇ ಪ್ರಸ್ತಾಪ ಮಾಡಿದ್ರಿ ಮತ್ತು ನಾನು ಓದಿರುವ ಹಾಗೆ.
ಹಾಂ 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 ಹಾಂ
ಒಂದು ಕ್ಲೈಮ್ಯಾಕ್ಸಿನ ಕಡೆಗೆ ಕರೆದುಕೊಂಡು ಹೋಗುವ ಯಾನ ಇರುವ ಹಾಗೆಯೇ ಕೇರಳದಲ್ಲಿ ನಡೆದ ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟ ಪ್ರಯೋಗಗಳ ಬಗ್ಗೆ ಕೂಡ ಇದು ಹೇಳ್ತದೆ.
ಹೌದು
ಅದು ಪಾಣಿನಿಗೆ ಪೂರಕವಾದ ಪಠ್ಯವೇ ಅದು, ಅಥವಾ ಪಾಣಿನಿಗಿಂತ ಅದ್ರ ಬಗ್ಗೆ ನನಗೆ ಇನ್ನಷ್ಟು ಕುತೂಹಲ ಇದೆ ಆ್ಯಕ್ಚುಲಿ ತಿಳ್ಕೊಳ್ಳೋದು.
ಹೌದು ಹೌದು ಹೌದು. ಅದು 2-3 ಅಲ್ಲ, ಎಷ್ಟೋ ದಿವಸದ ಮೇಲೆ ಅದು ಅದು ಇದು ಆದ್ದೆಲ್ಲ ಸಾಧಾರಣ 15ನೇ ಶತಮಾನದಲ್ಲಿ.
ರೀಸೆಂಟ್ ಆಗಿದೆ ಅದು, 15ನೇ ಶತಮಾನ.
ಹೌದು. ಆದರೆ ಆ ಕಾಲದಲ್ಲಿ,
ಅದ್ರ ಬಟ್ ಪಾಣಿನಿಯ ಕಂಟಿನ್ಯೂಟಿ ಇದೆ ಅದು.
ಹೌದು, ಅಂದರೆ ಆ ಕಾಲದಲ್ಲಿ ಪಾಣಿನಿಯವರು, ಇದು ನಮ್ಮ ಭಟ್ಟತಿರಿಯವರ ಕಾಲದಲ್ಲಿ ಅವರಿಗೆ ಇದ್ದದ್ದು ಭಟ್ಟತಿರಿಯವರನ್ನು ಈಗ ನಾರಾಯಣ ಭಟ್ಟತಿರಿಯವರನ್ನು ನೆನೆಸೋದು ನಾರಾಯಣೀಯಂ ಮಾತ್ರ ಬರೆದಿದ್ದಾರೆ ಅಂತೇಳಿ.
ಹೌದು.
ಆದರೆ ಆ ಕಾಲದಲ್ಲಿ ಒಂದಷ್ಟು ಪ್ರಸಂಗಗಳನ್ನು, ಕೂತು ಪ್ರಸಂಗಗಳು ಅವರು ಬರೆದಿದ್ದಾರೆ ಅನ್ನೋದನ್ನಾಗಲಿ, ಅಥವಾ ಅವರು ವ್ಯಾಕರಣದ ಮೇಲೆ ಕೆಲಸ ಮಾಡಿದ್ದಾರೆ ಅಂತಾಗಲಿ, ಮೀಮಾಂಸೆ ವಿಷಯದಲ್ಲಿ ಅವರಿಗೂ ಮೀಮಾಂಸಾ ದರ್ಪಣ ಅವರು ಕೂಡ ಒಂದು ಬರೆದಿದ್ದಾರೆ ಅಂತಾಗಲಿ ಜನ ಮರೆತೇ ಬಿಟ್ಟಿದ್ದಾರೆ.
ಏನು ಕಾರಣ ಇರ್ಬೋದು?
ಎಲ್ಲ ಒಂದು ರೀತಿಯಲ್ಲಿ ಹೇಳಬೇಕಾಗಿದ್ದರೆ ಗುಂಪುಗಾರಿಕೆ ಅಂತ ಹೇಳಬೇಕು ನಾನು ಭಾಳ ಸುಲಭದಲ್ಲಿ ಹೇಳಬೇಕಾಗಿದ್ದರೆ. ಅಂದರೆ ಇವರು ನಾರಾಯಣ ಭಟ್ಟತಿರಿಯವರು ಕೇರಳದಲ್ಲಿ ಇದ್ದ ಕಾಲ ಇನ್ನೂ ಆ ದಕ್ಷಿಣ ತಂಜಾವೂರಿನಿಂದ ಬಂದು ಇಲ್ಲಿ ಇವರು ಸೆಟ್ಲ್ ಆಗ್ತಾ ಇದ್ದ ಕಾಲ, ಮಲಯಾಳ ಮರೆತು ಹೋಗಿ ಅಥವಾ ಮಲಯಾಳ ಭಾಷೆ, ಮಲಯ ತಮಿಳು ಆ ಕಾಲದಲ್ಲಿ ಸಂಸ್ಕೃತವನ್ನು ಸೇರಿಸಿಕೊಂಡು ಒಂದು ಹೊಸ ಭಾಷೆಯಾಗಿ ಹುಟ್ಟಿದ ಕಾಲ. ಇದರಿಂದ ಅಷ್ಟೊತ್ತು ಯಾರೂ ಮಲಯಾಳ ಕವಿಗಳೇ ಇರಲಿಲ್ಲ ನೀವು ನೆನೆಸಿದರೆ.
ಹೌದು.
ಮಲಯಾಳದ ಬರವಣಿಗೆ ಶುರುವಾದ್ದು ನಾರಾಯಣ ಭಟ್ಟತಿರಿಯವರ ಕಾಲದಲ್ಲಿ. ತಂಜಾವೂರಿನಲ್ಲಿ ಇವರ ಮೂಲ ಜಾಗಿನಲ್ಲಿ ರಾಜ್ಯ ಅಥವಾ ರಾಜಾಶ್ರಯ ಇದ್ದ ಕಾಲದಲ್ಲಿ ಇದು ರಾಜಕೀಯ, ಬಹುಶಃ ಇದಕ್ಕೆ ಸಂಬಂಧ ಬರೋದಿಲ್ಲ. ಅವರಿಗೆ ಅಲ್ಲಿ ಏನು ಮಾಡ್ತಾರೆ ಅವರು ಅಂತ ಹೇಳುವಂಥ ಯೋಚನೆ ಇತ್ತು. ಇವರು ಏನು ಮಾಡಿದರೂ ಅದನ್ನೊಂದು ನೆಗೇಷನ್ ಮಾಡಿಲ್ಲ, ಅದಕ್ಕೇನು ಉಪಯೋಗ ಇಲ್ಲ ಅಂತ ನಾವು ಪ್ರಕಾಶಕರ ಹತ್ರ ನೀವು ಪುಸ್ತಕ ಕೊಂಡು ಹೋದ್ರೆ ಅವರು ಏನು ಬರೀತಾರೆ ಅಂತ ಬಿಸಾಡ್ತಾರಲ್ಲ, ಹಾಗೆ ಮಾಡಿದರು ಅಂತ ನನಗೆ ಅನ್ನಿಸ್ತದೆ. ಇವರು ಪ್ರಕ್ರಿಯಾ ಸರ್ವಸ್ವ ಬರೆದದ್ದು ನನ್ನ ಹತ್ರ ಇದೆ ಒಳಗೆ ಕಾಪಿ, ಅಷ್ಟು ವಾಲ್ಯೂಮ್ಗಳಲ್ಲಿ ಒಂದು ಅದ್ಭುತ ಗ್ರಂಥ. ಪಾಣಿನಿಯವರ ಸೂತ್ರಗಳನ್ನು ಈ ಭಾಷೆ ಕಲಿಸಲಿಕ್ಕೆ ಬರೋದಿಲ್ಲ.
ಅದು ಪ್ರಿಸ್ಕ್ರಿಪ್ಟಿವ್ ಗ್ರಾಮರ್. ನಿಮ್ಗೆ ಗೊತ್ತಿದ್ದ ಹಾಗೆ ಭಾಷೆ ಹೀಗಿರಬೇಕು, ಸಂಸ್ಕೃತದ ಭಾಷೆ ಅಥವಾ ಭಾಷೆ ಸಂಸ್ಕಾರ ಆಗುವಂಥ ಭಾಷೆ, ಉಳಿಯುವಂಥ ಭಾಷೆ, ಬಹುಶಃ ಮರೆತು ಹೋಗುವಂಥ ಭಾಷೆ, ನಿಮ್ಮ ದಿನನಿತ್ಯದ ಬಳಕೆಯಲ್ಲಿ ಬಾರದ ಭಾಷೆ ಹೀಗೆ ಇರಲಿಕ್ಕೆ ಸಾಧ್ಯ ಅಂತ ಒಂದು ಸಾಧ್ಯತೆ ತೋರಿಸಿಕೊಡ್ತದೆ.
ಹೌದು,
ಅಲ್ಲದೆ ಯಾರೋ ಒಂದು ತಪ್ಪು ಮಾಡಿದರೆ ತಪ್ಪು ನೀವು ಹೇಳ್ಬೋದಲ್ಲದೆ ಇಂಥ ಸೂತ್ರದ ಪ್ರಕಾರ ಅದು ತಪ್ಪು ಅಂತೇಳಿ. ಆದರೆ ಸರಿ ಯಾವುದು ಅಂತ ಅದು ಎಲ್ಲಿಯೂ ಹೇಳಲಿಕ್ಕೆ ಹೋಗೋದಿಲ್ಲ. ಎಷ್ಟೋ ಕಡೆಯಲ್ಲಿ ಭಾಳ ಆ್ಯಂಬಿಗ್ಯೂಟಿ ಇದೆ. ಎಷ್ಟೋ ಈ ಪಾಣಿನಿ ಸೂತ್ರಗಳಲ್ಲಿ ಹೀಗೂ ಹೇಳ್ಬೋದು, ಕೆಲವು ಕಡೆಯಲ್ಲಿ ಹೀಗೆ ಹೇಳ್ತಾರೆ, ವೇದಗಳಲ್ಲಿ ಹೀಗೆ ಹೇಳಿದ್ದಾರೆ ಅಂತ ಹೇಳ್ತಾರೆ, ಕೊನೆಯಲ್ಲಿ ಹೇಳಿದ್ದೇ ನಂದು ಹೆಚ್ಚು ಸತ್ಯ ಅಂತ ಕೂಡ ಹೇಳ್ತಾರೆ.
ಪಾಣಿನಿನಲ್ಲಿ
ಇಂಥದ್ದೊಂದು ಆಲ್ಟರ್ನೇಟಿವ್ಸ್ ಕೊಡ್ತಾರೆ. ಅದೇ ಒಂದು ಪಾಣಿನಿ ನಮ್ಮ ಇದರಲ್ಲಂತೂ ನಮ್ಮ ಕಂಪ್ಯೂಟರ್ ಪ್ರೋಗ್ರಾಮಿಗಳಿದು ಆರ್ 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 ಅಂತ ಹೇಳಿಕೊಂಡದ್ದು ಲಾಸ್ಟ್ ಇದು what actually ಇದು ರಿಮೇನ್ಸ್ ಅಲ್ಲ.
ವಿಶೇಷ.
ಆದರೆ ಇದರ ಸಮನ್ವಯ ಮಾಡಿಕೊಂಡು ಉಪಯೋಗ ಮಾಡೋದು ಮುಖ್ಯ.
ಹೌದು,
ಈ ರೀತಿಯ ಗ್ರಂಥ ರಚನೆ ಕೂಡ ಅದು ಪಾಣಿನಿಯವ್ರದ್ದೇ. ಆದ್ದರಿಂದ ಇದರಿಂದ ನಿಮಗೆ ಕಲಿಸಲಿಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕಾಗಿ ಆ ಕಾಲದಲ್ಲಿ ಪತಂಜಲಿಯವ್ರದ್ದು ಭಾಷ್ಯವೇ ಭಾಳ ವಿವರವಾಗಿ ಅದನ್ನೊಂದು ವಿವರಣೆ ಮಾಡಿತು ಮತ್ತೆ ಕಾಲದಲ್ಲಿ. ಆದರೆ ಅದರೊಟ್ಟಿಗೆ ಪತಂಜಲಿಯಿಂದ ಏನು ತಪ್ಪುಗಳಾಯಿತು ಅಂತ, ಅಥವಾ ತಪ್ಪು ಅಂತ ಹೇಳೋದು ಭಾಳ ಸುಲಭದ ಮಾತು, ಹೇಳಬಾರ್ದು ಅಂಥದ್ದು ಸುಧಾರಣೆಗಳಾಯಿತು. ಅದು ಕೆಲವರಿಗೆ ಆ ಕಾಲದಲ್ಲಿ ಕೂಡ ಒಪ್ಪಿಗೆ ಆಗಿರಲಿಲ್ಲ. ಆದರೆ ಈ ಪ್ರಕ್ರಿಯೆ ಅಂತ ಹೇಳುವಂಥ ಕ್ರಮ, ಕಲಿಕೆಯ ಕ್ರಮ ಭಾಳ ಒಳ್ಳೆಯದೇ ಆಯಿತು ಒಂದು ರೀತಿಯಲ್ಲಿ. ಪ್ರಕ್ರಿಯೆ ಸರ್ವಸ್ವ ಆದ್ದರಿಂದ ಒಳ್ಳೆ ಗ್ರಂಥ. ಆದರೆ ಅವರ ರಾಜ ಅವನು ಕೂಡ ಬಹುಶಃ ಅವನಿಗೆ ಹೆಚ್ಚು ಸಂಸ್ಕೃತ ಬರ್ತಾ ಇರಲಿಲ್ಲ. ಅವನು ತಂಜಾವೂರಿಗೆಲ್ಲ ಹೋಗಿ ಬಂದವನು, ಅವರ ಆಶ್ರಯದಲ್ಲಿದ್ದವನು. ಆದ್ದರಿಂದ ಈ ಗ್ರಂಥವನ್ನು ಪರಾಮರ್ಶೆಗೆ ಅಂತ ಅಲ್ಲಿ ಕಲಿಸಿದ್ರೆ ಯಾರೋ ಒಬ್ಬರು ಪಂಡಿತರು ಕೂತ್ಕೊಂಡು ಇದೇನು ಉಪಯೋಗ ಇಲ್ಲ ಅಂತ ಹೇಳಿಬಿಟ್ರಂತೆ. ಅದಕ್ಕಾಗಿ ಅದು ಕೆಳಗೆ ಬಿದ್ದು ಹೋಯಿತು. ಹೀಗೆ ಪುಸ್ತಕಗಳು ಅಥವಾ ಮಹಾಕ್ರಿಯೆ ಕೃತಿಗಳು ಕೂಡ ಅಡಿಗೆ ಬಿದ್ದು ಹೋಗುವ ಸಂದರ್ಭಗಳು ಆ ಕಾಲದಲ್ಲಿ ಇತ್ತು ಅಂತ ನನಗೆ ಹೇಳಬೇಕಾಗಿತ್ತು. ಅದಕ್ಕಾಗಿ ಎಲ್ಲರನ್ನೂ ಅವರ ತಲೆಗೆ ಕಟ್ಟಿದೆ. ಅದು ಭಾಳ ಒಂದು ರೀತಿಯ ಅನ್ಯಾಯ ಅಂತ ನಾನು ಹೇಳಲೇಬೇಕು. ಆಮೇಲೆ ಹೇಳ್ತಾರೆ, ಈಗಂತೂ ಎಷ್ಟೋ ಕಡೆಯಲ್ಲಿ ನಿಮ್ಗೆ ಗೊತ್ತಿದ್ದ ಹಾಗೆ ಸಂಸ್ಕೃತ ಕಲಿಸೋದಕ್ಕೆ ಬೇರೆ ಬೇರೆ ರೀತಿಯದೆಲ್ಲ ಉಪಯೋಗ ಮಾಡ್ತಾರೆ. ಆದರೆ ನಾರಾಯಣ ಭಟ್ಟತಿರಿಯವರ ಪ್ರಕ್ರಿಯಾ ಸರ್ವಸ್ವ ಯಾವಾಗಲೂ ಉಪಯೋಗ ಮಾಡಿಕೊಳ್ಬೇಕಾಗಿತ್ತು. ಅವರಿಗಂತೂ ಅದರಿಂದ ಭಾಳ ದುಃಖ ಆಗಿರೋದು ಸತ್ಯ. ಅದನ್ನು ಕೂಡ ಒಂದು ಹ್ಯೂಮನ್ ಎಲಿಮೆಂಟ್ ಆಗಿದೆ ಅಂತ ಸೇರಿಸಿ ಎಲ್ಲ ಬೇಡ, ನಾನಿನ್ನು ಭಗವತಿಯ ಆಶ್ರಯದಲ್ಲೇ ಇರ್ತೇನೆ ಅಂತ ಅವರು ಹೋದದ್ದು, ಅದನ್ನು ನನಗೆ ಹೇಳಬೇಕಾಗಿತ್ತು. ಎಷ್ಟೋ ಕವಿಗಳಿಗೆ, ಕೃತಿಕಾರರಿಗೆ ಹೀಗೆ ಆಗಿದೆ ಅಂತೇಳಿ ಅದರದ್ದು ಒಂದು ವಿಷಯ, ಒಂದು ಸಣ್ಣ ಮಾತಾಗಿ ನನಗೆ ಹೇಳಬೇಕಾಗಿತ್ತು. ಅದಕ್ಕಾಗಿ ಅದನ್ನು ತಂದೆ.